vinay somaiah ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಬಿಜೆಪಿ ಕೂಡ ಬೃಹತ್ ಪ್ರತಿ ಪ್ರತಿಭಟನೆ ಕರೆ ಕೊಟ್ಟಿದೆ. ಈಗಾಗಲೇ ಬಿ ವೈ ರಾ ವಿಜಯೇಂದ್ರ ಅವರು ಕೂಡ ಕೊಡಗಿಗೆ ಆಗಮಿಸಿದ್ದಾರೆ. ಈ ಬಗ್ಗೆ ಮಾತಾಡೋದಕ್ಕೆ ಜೊತೆಗೆ ಮಾಜಿ ಸಂಸದ ಪ್ರತಾಪ್ ಅವರು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವು vinay somaiah ಅವರ ಆತ್ಮಹತ್ಯೆ ಆಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ಶಾಸಕರ ಹೇಳಿಕೆ ಗಮನಿಸಿದ್ರೆ ಸರ್?
ಪೊನ್ನಣ್ಣವರ ಶಾ ಹೇಳಿಕೆಯನ್ನು ಕೂಡ ಇದು ಮಾಡಿ ಗಮನಿಸಿದೆ. ಏನು ಸಾವನ್ನು ಇಟ್ಕೊಂಬಿಟ್ಟು ಸಾವಿನ ಮನೇಲಿ ರಾಜಕಾರಣ ಮಾಡ್ತಾಯಿದ್ದೀವಿ ಅಂತಾರೆ, ಪರಿಹಾರ ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ, ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಪೊನ್ನಣ್ಣ ಸಾಯಿಸಿದವ್ರು ಯಾರಪ್ಪ? ಅವನ ವಿರುದ್ಧ ಎಫ್ ಐ ಆರ್ ಹಾಕಿಸಿದವ್ರು ಯಾರಪ್ಪ? ಆ ವ್ಯಕ್ತಿ vinay somaiah ಗೊತ್ತೇ ಇಲ್ಲ ಅಂತಂದಮೇಲೆ ವಿನಯ್ ಸೋಮಯ್ಯನ ವಿರುದ್ಧ ಎಫ್ ಐ ಆರ್ ಹಾಕಿಸಿದವ್ರು ಯಾರು? ಪತ್ರಿಕೆಗಳಲ್ಲೆಲ್ಲ ವರದಿಯಾಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಕಾರ್ಯಕರ್ತರು ನಿಮ್ಮ ಛಲಗಳೆಲ್ಲ ಅದನ್ನು ಹರಿಬಿಟ್ಟಿದ್ದಾರೆ. ಅದನ್ನು ಮಾ ಅದನ್ನು ನೋಡಿಲ್ವೇನ್ರಿ? ಅದ್ರ ಜೊತೆಗೆ ಪೊಲೀಸರ ಹತ್ರ ಒನ್ not seven ಹಾಕ್ಸ್ತೀವಿ, ರೌಡಿ ಶೀಟ್ ಓಪನ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಅವನ ಮೇಲೆ ಒತ್ತಡ ಹಾಕಿದ್ದು ಗೊತ್ತಿಲ್ವಾ ನಿಮಗೆ? ಆಯಿತು, ಸಹಾಯ ಕೊಡಬೇಕು ಅಂತೇಳಿ ಹೇಳ್ತೀರಲ್ಲ, ಸಹಾಯ ನಮಗೆ ಇಷ್ಟೇ ಮಾಡಿ ಸಾಕು. ಇವ ಶಾಸಕರಾಗಿ ನಿಮ್ಮ ಹೆಸರು ಆತನ ಒಂದು ಡೈಯಿಂಗ್ ಸ್ಟೇಟ್ಮೆಂಟಲ್ಲಿ ಆ ಮೆಸೇಜ್ನಲ್ಲಿ ಬಂದಿರೋದ್ರಿಂದ ನಾನೇನು ತಪ್ಪಿತಸ್ಥ ಅಲ್ಲ, ನನ್ನ ಹೆಸರನ್ನು ಕೂಡ ಇನ್ಕ್ಲೂಡ್ ಮಾಡಿ ತನಿಖೆಯನ್ನು ಮಾಡಿ ಅಂತ ಹೇಳ್ಬಿಡಿ ಸಾಕು ಅಷ್ಟೇ. ಇನ್ನೇನು ಸಹಾಯ ಬೇಡ ನಮಗೆ. ಎಫ್ ಐ ಆರಲ್ಲಿ ನಿಮ್ಮ ಹೆಸರನ್ನು ಇನ್ಕ್ಲೂಡ್ ಮಾಡಿ ತನಿಖೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಸಾಕು, ಇನ್ಯಾವ ಸಹಾಯನೂ ನಾವು ಕೇಳಲ್ಲ.
ಸರ್, ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದಕ್ಕೆ ಈ ರೀತಿಯಾಗಿ ಎಫ್ ಐ ಆರ್ ದಾಖಲಾಗುತ್ತೆ ಅಂದರೆ ಯಾರು ಕೂಡ ಪ್ರಶ್ನೆ ಮಾಡುವಾಗಿಲ್ವಾ ಅಂತ.
ಈಗ ಏನಾಗಿದೆ ಅಂದರೆ, ಈ ಗ್ಯಾರಂಟಿ ಸ್ಕೀಮ್ಗಳನ್ನು ಭಾಷಣ ಹೊಡ್ಕೊಂಡು ಹೊಡ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಕೆಲಸ ಮಾಡೋಕ್ಕಲ್ಲ, ಅಭಿವೃದ್ಧಿ. ಇವ್ರು ಬಂದಾದ್ಮೇಲೆ ಒಂದು ಹಿಡೀ ಟಾರ್ನರ್ ಯಾವ್ದಾರು ರಸ್ತೆಗೆ ಹಾಕಿದಾರೇನ್ರಿ? ಒಂದು ಮೋರಿ ಕಟ್ತಾ ಇದ್ದಾರಾ? ಒಂದು ಸೇತುವೆ ಕಟ್ತಾ ಇದ್ದಾರಾ? ಏನೂ ಕೆಲಸ ಆಗ್ತಾಯಿಲ್ಲ. ಬರೀ ಆ ಜಾತಿ ಈ ಜಾತಿ ಹೊಡೆದಾಟ, ಬ್ಯಾಕ್ವರ್ಡು ಫಾರ್ವರ್ಡು ಹಿಂಗೆ ಹೊಡೆದಾಟ ಮಾಡಿಸ್ಕೊಂಡು ಜಾತಿ ಜಾತಿಗಳ ಮಧ್ಯದಲ್ಲಿ ಕಿಡಿ ಹಚ್ಚಿ ಸಾಬ್ರನ್ನ ಓಲೈಸ್ಕೊಂಡಿದ್ದಾರೆ. ಈಗ ಏನಾದ್ರೂ ಅಭಿವೃದ್ಧಿ ಕೆಲಸನ ಕೇಳಕ್ಕೆ ಹೋಯ್ತು ಅಂದರೆ ಇವ್ರಿಗೆ ಉರಿ ಹತ್ತುತ್ತೆ. ಯಾಕೆಂದ್ರೆ ಕೆಲಸ ಏನು ಮಾಡಿಲ್ವಲ್ಲ. ಈಗ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿದ ಕೂಡಲೇ ಅವ್ರ ಮೇಲೆ ಎಫ್ ಐ ಆರ್ ಹಾಕೋದಕ್ಕೆ ಪೊಲೀಸ್ ಇಲಾಖೆಯನ್ನು ಕಾಂಗ್ರೆಸ್ನ ಬ್ಲಾಕ್ ಆಫೀಸ್ ಥರ ಯೂಸ್ ಮಾಡ್ತಾ ಇದ್ದಾರೆ.
ಕಾನೂನು ಸಲಹೆಗಾರಾಗಿದ್ದಾರೆ ಸರ್ ಇವರು ಪೊನ್ನಣ್ಣ ಅವರು, ಇವ್ರಿಗೆ ಇವೆಲ್ಲ ಗೊತ್ತಿಲ್ವಾ ಸರ್ ಅಂತ?
ಪೊನ್ನಣ್ಣ ಒಬ್ಬ ಲೀಗಲ್ ಲ್ಯೂಮಿನರಿ ಆಗಿದ್ದರೆ ಆ ಸಿದ್ದರಾಮಯ್ಯನ ಹದಿನಾಲ್ಕು ಸೈಟನ್ನು ವಾಪಸ್ ಕೊಡಿ ಅಂತೇಳಿ ಹೇಳ್ಬಿಟ್ಟು ಯಾವತ್ತೂ ಅಡ್ವೈಸ್ ಕೊಡ್ತಿದ್ದೆ. ಈ ಯಾರೋ ಸಣ್ಣ ಲಾಯರ್ ಇರ್ಬೇಕು ಇವರು. ಅದ್ರ ಜೊತೆಗೆ ಈ ಒಂದು ವಾಟ್ಸಪ್ನಲ್ಲಿ ಯಾರೋ ಅಡ್ಮಿನ್ ಆಗಿರೋನ್ ವಿರುದ್ಧನೇ ಕೇಸ್ ಹಾಕ್ಸ್ತಾರೆ ಅವರು. ಈಗ ಹಂಗಾರೆ ಅವತ್ತ ಆತ್ಮಹತ್ಯೆ ಮಾಡ್ಕೊಳ್ಳೋ ಮೊದಲು ಇವ್ರ ಹೆಸರನ್ನ ಉಲ್ಲೇಖ ಮಾಡಿದ್ನಲ್ಲ, ಅದು ಎಫ್ ಐ ಆರ್ ಆಗಬಾರ್ದ? ಆ ಕನಿಷ್ಠ ಕಾನೂನಿನ ಜ್ಞಾನ ಅವ್ರಿಗೆ ಇರಬೇಕಲ್ವ? ಆಯಿತು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಕೂಡಲೇ ನಮ್ಮಲ್ಲಿ ಕೊಡಗಿನಲ್ಲಿ ಮಳೆ ಬರಲಿಲ್ಲ, ಕಾವೇರಿ ಬತ್ತಿ ಹೋಗೋಕ್ಕಾಯ್ತು.
ತಮಿಳುನಾಡಿನ ಖ್ಯಾತೆ ಶುರುವಾಯಿತು. Kaveri water ಮ್ಯಾನೇ water management authority ಇರ್ಬೋದು, ರೆಗ್ಯುಲೇಟರಿ ಕಮಿಷನ್ ಇರ್ಬೋದು, ಅಲ್ಲಿ ನೀರು ಬಿಡಿ ಅಂತೇಳಿ ಹೇಳ್ಬಿಟ್ಟು ಹೇಳಿದರು. ಐದೈದು ಸಾರಿ ಹೋಗಿ ರೆಗ್ಯುಲೇಟರಿ ಕಮಿಷನ್ ಹತ್ರ ಹೋದ್ರೂ ಕೂಡ ನೀರು ಬಿಡಬೇಕು ಬಿಡಬೇಕು ಅಂತಲೇ ಆದೇಶ ಬಂತು. ಆವಾಗ ಎಲ್ಲೋಗಿದ್ರು ಇವ್ರದ್ದು ಲೀಗಲ್ ಲ್ಯೂಮಿನರಿ, ಅವ್ರದ್ದು ಭಾಳ ದೊಡ್ಡ ವಕೀಲರಲ್ವಾ, ಅವಾಗ ಯಾಕೆ ಕರ್ನಾಟಕ ನ್ಯಾಯ ಕೊಡ್ಸೋಕ್ಕಲ್ಲ? ಇವರೆಲ್ಲ ವಕೀಲರಲ್ರಿ, ಇವರೆಲ್ಲ ಹಿಂಗಂತರ ದಲ್ಲಾಳಿ ಕೆಲಸ ಮಾಡ್ಕೊಂಡಿರೋರು ಇವರು.
ವಾಟ್ಸಪ್ ಮೆಸೇಜ್ ಎಲ್ಲ ಡೆತ್ ನೋಟ್ ಅಂತ ಹೇಗೆ ಕನ್ಸಿಡರ್ ಮಾಡಕ್ಕೆ ಸಾಧ್ಯ ಅಂತ ಹೇಳ್ತೀರಾ ಸರ್?
ವಾಟ್ಸಪ್ಪದು ಅಡ್ಮಿನನ್ನು ನೀವು ತಪ್ಪಿತಸ್ಥ ಅಂತ ಹೇಗೆ ಮಾಡ್ತೀರಿ? ಆಮೇಲೆ ಸುಪ್ರೀಂ ಕೋರ್ಟ್ದು ಆದೇಶವನ್ನು ಹಿಂದೆ ರೂಲಿಂಗ್ ಅಂತ ಇಟ್ಕೊಳ್ಳಿ. ಒಬ್ಬ ವ್ಯಕ್ತಿ ಸಾಯೋ ಮೊದಲು ಯಾರಿಗಾರ ಕರೆ ಮಾಡಿ ಏನಾದರೂ ಅವನ ಭಾವನೆಯನ್ನು ತೋಡ್ಕೊಂಡಿದ್ರು ಕೂಡ ಅದನ್ನು ಕೂಡ ಪರಿಗಣಿಸ್ಬೇಕು ಅಂತಿದೆ. ಇನ್ನು ಆತನೇ ವಾಟ್ಸಪ್ಪಲ್ಲಿ ಇದು ನನ್ನ ಕಡೆಯ ಸಂದೇಶ, ಇಂತಿಂಥವ್ರು ಕಾರಣರಾಗಿದ್ದಾರೆ ಅಂತ ತನ್ನ ಮೊಬೈಲಿಂದಲೇ ಆ ವಾಟ್ಸಪ್ಪಲ್ಲಿ ಗುರು ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದಾನೆ. ಅದನ್ನು ಡೈಯಿಂಗ್ ಡಿಕ್ಲರೇಷನ್ ಅಂತ ಯಾಕೆ ತೊಳಕ್ಕಾಗಲ್ಲ?
ಸರ್, ನೀವು ಕೂಡ ಈಗ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಸರ್, ಏನು ಎಚ್ಚರಿಕೆ ಕೊಡ್ತಾ ಇದ್ದೀರಾ ಸರ್ ಈಗ ಅಂತ?
ನಮ್ದು ಏನೂ ಎಚ್ಚರಿಕೆ ಇಲ್ಲ. ಎಫ್ ಐ ಆರಲ್ಲಿ ಇಬ್ಬರು ಶಾಸಕರ ಹೆಸರನ್ನು ಸೇರಿಸಿ ನಾವು ಹೋಗಿ ಅಂತ್ಯ ಸಂಸ್ಕಾರವನ್ನು ಮಾಡ್ತೀವಿ. ಕಾನೂನು ಅದರ ಅದ ಅದ್ರ ಪ ಪ್ರಕ್ರಿಯೆಯನ್ನು ಮುಂದುವರಿಸಲಿ.
ಕುಟುಂಬಸ್ಥರು ಹೇಳಿದ್ರು ಸರ್, ಹೋಗು ಅವ್ರ ಜೊತೆ ಮಾತುಕತೆ ಮಾಡಿದ್ರಿ.
ವಿನಯ್ಗೆ ಆತನ ಕಡೆ ಸಂದೇಶ ನಂತರ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತಿದೆ. ಯಾರಿಗೂ ಬರಬಾರ್ದು ಅಂತಂದರೆ ಇವರಿಬ್ಬರು ಶಾಸಕರನ್ನ ಎಫ್ ಐ ಆರಲ್ಲಿ ಅವ್ರ ಹೆಸರನ್ನು ಸೇರಿಸ್ಬೇಕು.
ಇದಿಷ್ಟು ಆ ಮಾಜಿ ಸಂಸದ pratap simha ಅವರ ಮಾತುಗಳು. ಇಬ್ಬರ ಶಾಸಕರ ಹೆಸರನ್ನ ಎಫ್ I R ಅಲ್ಲಿ ಸೇರಿಸಿದಲ್ಲಿ ನಾವು ಈ ಒಂದು ಪ್ರತಿಭಟನೆ ಕೈ ಕೈಬಿಟ್ಟು vinay somaiah ಅವರ ಅಂತ್ಯಕ್ರಿಯೆಯನ್ನು ಮಾಡ್ತೀವಿ, ಅಲ್ಲಿವರೆಗೂ ಕೂಡ ನಾವು ಅಂತ್ಯಕ್ರಿಯೆಯನ್ನು ಮಾಡೋದಿಲ್ಲ ಅಂತ ಎಚ್ಚರಿಕೆ ಕೂಡ ಕೊಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಜೊತೆ ವಿನೋದ್ ಪಡೋಳಿ, republic Kannada, ಮಡಿಕೇರಿ. vinay somaiah ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಬಿಜೆಪಿ ಕೂಡ ಬೃಹತ್ ಪ್ರತಿ ಪ್ರತಿಭಟನೆ ಕರೆ ಕೊಟ್ಟಿದೆ. ಈಗಾಗಲೇ ಬಿ ವೈ ವಿಜಯೇಂದ್ರ ಅವರು ಕೂಡ ಕೊಡಗಿಗೆ ಆಗಮಿಸಿದ್ದಾರೆ. ಈ ಬಗ್ಗೆ ಮಾತಾಡೋದಕ್ಕೆ ಜೊತೆಗೆ ಆ ಮಾಜಿ ಸಂಸದ pratap simha ಅವರ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವು vinay somaiah ಅವರ ಆತ್ಮಹತ್ಯೆ ಆಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ಶಾಸಕರ ಹೇಳಿಕೆ ಗಮನಿಸಿದ್ರೆ ಸರ್?
ಪೊನ್ನಣ್ಣವರ ಶಾ ಹೇಳಿಕೆಯನ್ನು ಕೂಡ ಇದು ಮಾಡಿ ಗಮನಿಸಿದೆ. ಏನು ಸಾವನ್ನು ಇಟ್ಕೊಂಬಿಟ್ಟು ಸಾವಿನ ಮನೇಲಿ ರಾಜಕಾರಣ ಮಾಡ್ತಾಯಿದ್ದೀವಿ ಅಂತಾರೆ, ಪರಿಹಾರ ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ, ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಪೊನ್ನಣ್ಣ ಸಾಯಿಸಿದವ್ರು ಯಾರಪ್ಪ? ಅವನ ವಿರುದ್ಧ ಎಫ್ ಐ ಆರ್ ಹಾಕಿಸಿದವ್ರು ಯಾರಪ್ಪ? ಆ ವ್ಯಕ್ತಿ vinay somaiah ಗೊತ್ತೇ ಇಲ್ಲ ಅಂತಂದಮೇಲೆ ವಿನಯ್ ಸೋಮಯ್ಯನ ವಿರುದ್ಧ ಎಫ್ ಐ ಆರ್ ಹಾಕಿಸಿದವ್ರು ಯಾರು? ಪತ್ರಿಕೆಗಳಲ್ಲೆಲ್ಲ ವರದಿಯಾಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಕಾರ್ಯಕರ್ತರು ನಿಮ್ಮ ಛಲಗಳೆಲ್ಲ ಅದನ್ನು ಹರಿಬಿಟ್ಟಿದ್ದಾರೆ. ಅದನ್ನು ಮಾ ಅದನ್ನು ನೋಡಿಲ್ವೇನ್ರಿ? ಅದ್ರ ಜೊತೆಗೆ ಪೊಲೀಸರ ಹತ್ರ ಒನ್ not seven ಹಾಕ್ಸ್ತೀವಿ, ರೌಡಿ ಶೀಟ್ ಓಪನ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಅವನ ಮೇಲೆ ಒತ್ತಡ ಹಾಕಿದ್ದು ಗೊತ್ತಿಲ್ವಾ ನಿಮಗೆ? ಆಯಿತು, ಸಹಾಯ ಕೊಡಬೇಕು ಅಂತೇಳಿ ಹೇಳ್ತೀರಲ್ಲ, ಸಹಾಯ ನಮಗೆ ಇಷ್ಟೇ ಮಾಡಿ ಸಾಕು. ಇವ ಶಾಸಕರಾಗಿ ನಿಮ್ಮ ಹೆಸರು ಆತನ ಒಂದು ಡೈಯಿಂಗ್ ಸ್ಟೇಟ್ಮೆಂಟಲ್ಲಿ ಆ ಮೆಸೇಜ್ನಲ್ಲಿ ಬಂದಿರೋದ್ರಿಂದ ನಾನೇನು ತಪ್ಪಿತಸ್ಥ ಅಲ್ಲ, ನನ್ನ ಹೆಸರನ್ನು ಕೂಡ ಇನ್ಕ್ಲೂಡ್ ಮಾಡಿ ತನಿಖೆಯನ್ನು ಮಾಡಿ ಅಂತ ಹೇಳ್ಬಿಡಿ ಸಾಕು ಅಷ್ಟೇ. ಇನ್ನೇನು ಸಹಾಯ ಬೇಡ ನಮಗೆ. ಎಫ್ ಐ ಆರಲ್ಲಿ ನಿಮ್ಮ ಹೆಸರನ್ನು ಇನ್ಕ್ಲೂಡ್ ಮಾಡಿ ತನಿಖೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಸಾಕು, ಇನ್ಯಾವ ಸಹಾಯನೂ ನಾವು ಕೇಳಲ್ಲ.
ಸರ್, ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದಕ್ಕೆ ಈ ರೀತಿಯಾಗಿ ಎಫ್ I R ದಾಖಲಾಗುತ್ತೆ ಅಂದರೆ ಯಾರು ಕೂಡ ಪ್ರಶ್ನೆ ಮಾಡುವಾಗಿಲ್ವಾ ಅಂತ?
ಈಗ ಏನಾಗಿದೆ ಅಂದರೆ, ಈ ಗ್ಯಾರಂಟಿ ಸ್ಕೀಮ್ಗಳನ್ನು ಭಾಷಣ ಹೊಡ್ಕೊಂಡು ಹೊಡ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಕೆಲಸ ಮಾಡೋಕ್ಕಲ್ಲ, ಅಭಿವೃದ್ಧಿ. ಇವ್ರು ಬಂದಾದ್ಮೇಲೆ ಒಂದು ಹಿಡೀ ಟಾರ್ನರ್ ಯಾವ್ದಾರು ರಸ್ತೆಗೆ ಹಾಕಿದಾರೇನ್ರಿ? ಒಂದು ಮೋರಿ ಕಟ್ತಾ ಇದ್ದಾರಾ? ಒಂದು ಸೇತುವೆ ಕಟ್ತಾ ಇದ್ದಾರಾ? ಏನೂ ಕೆಲಸ ಆಗ್ತಾಯಿಲ್ಲ. ಬರೀ ಆ ಜಾತಿ ಈ ಜಾತಿ ಹೊಡೆದಾಟ, ಬ್ಯಾಕ್ವರ್ಡು ಫಾರ್ವರ್ಡು ಹಿಂಗೆ ಹೊಡೆದಾಟ ಮಾಡಿಸ್ಕೊಂಡು ಜಾತಿ ಜಾತಿಗಳ ಮಧ್ಯದಲ್ಲಿ ಕಿಡಿ ಹಚ್ಚಿ ಸಾಬ್ರನ್ನ ಓಲೈಸ್ಕೊಂಡಿದ್ದಾರೆ. ಈಗ ಏನಾದ್ರೂ ಅಭಿವೃದ್ಧಿ ಕೆಲಸನ ಕೇಳಕ್ಕೆ ಹೋಯ್ತು ಅಂದರೆ ಇವ್ರಿಗೆ ಉರಿ ಹತ್ತುತ್ತೆ. ಯಾಕೆಂದ್ರೆ ಕೆಲಸ ಏನು ಮಾಡಿಲ್ವಲ್ಲ. ಈಗ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿದ ಕೂಡಲೇ ಅವ್ರ ಮೇಲೆ ಎಫ್ ಐ ಆರ್ ಹಾಕೋದಕ್ಕೆ ಪೊಲೀಸ್ ಇಲಾಖೆಯನ್ನು ಕಾಂಗ್ರೆಸ್ನ ಬ್ಲಾಕ್ ಆಫೀಸ್ ಥರ ಯೂಸ್ ಮಾಡ್ತಾ ಇದ್ದಾರೆ.
ಕಾನೂನು ಸಲಹೆಗಾರಾಗಿದ್ದಾರೆ ಸರ್ ಇವರು ಪೊನ್ನಣ್ಣ ಅವರು, ಇವ್ರಿಗೆ ಇವೆಲ್ಲ ಗೊತ್ತಿಲ್ವಾ ಸರ್ ಅಂತ?
ಪೊನ್ನಣ್ಣ ಒಬ್ಬ ಲೀಗಲ್ ಲ್ಯೂಮಿನರಿ ಆಗಿದ್ದರೆ ಆ ಸಿದ್ದರಾಮಯ್ಯನ ಹದಿನಾಲ್ಕು ಸೈಟನ್ನು ವಾಪಸ್ ಕೊಡಿ ಅಂತೇಳಿ ಹೇಳ್ಬಿಟ್ಟು ಯಾವತ್ತೂ ಅಡ್ವೈಸ್ ಕೊಡ್ತಿದ್ದೆ. ಈ ಯಾರೋ ಸಂಡೆ ಲಾಯರ್ ಇರ್ಬೇಕು ಇವರು. ಅದ್ರ ಜೊತೆಗೆ ಈ ಒಂದು ವಾಟ್ಸಪ್ನಲ್ಲಿ ಯಾರೋ ಅಡ್ಮಿನ್ ಆಗಿರೋನ್ ವಿರುದ್ಧನೇ ಕೇಸ್ ಹಾಕ್ಸ್ತಾರೆ ಅವರು. ಈಗ ಹಂಗಾರೆ ಅವತ್ತ ಆತ್ಮಹತ್ಯೆ ಮಾಡ್ಕೊಳ್ಳೋ ಮೊದಲು ಇವ್ರ ಹೆಸರನ್ನ ಉಲ್ಲೇಖ ಮಾಡಿದ್ರಲ್ಲ, ಅದು ಎಫ್ ಐ ಆರ್ ಆಗಬಾರ್ದ? ಆ ಕನಿಷ್ಠ ಕಾನೂನಿನ ಜ್ಞಾನ ಅವ್ರಿಗೆ ಇರಬೇಕಲ್ವ? ಆಯಿತು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಕೂಡಲೇ ನಮ್ಮಲ್ಲಿ ಕೊಡಗಿನಲ್ಲಿ ಮಳೆ ಬರಲಿಲ್ಲ, ಕಾವೇರಿ ಬತ್ತಿ ಹೋಗೋಕ್ಕಾಯ್ತು, ತಮಿಳುನಾಡಿನ ಖ್ಯಾತೆ ಶುರುವಾಯಿತು. Kaveri water ಮ್ಯಾನೇ water management authority ಇರ್ಬೋದು, ರೆಗ್ಯುಲೇಟರಿ ಕಮಿಷನ್ ಇರ್ಬೋದು, ಅಲ್ಲಿ ನೀರು ಬಿಡಿ ಅಂತೇಳಿ ಹೇಳ್ಬಿಟ್ಟು ಹೇಳಿದರು. ಐದೈದು ಸಾರಿ ಹೋಗಿ ರೆಗ್ಯುಲೇಟರಿ ಕಮಿಷನ್ ಹತ್ರ ಹೋದ್ರೂ ಕೂಡ ನೀರು ಬಿಡಬೇಕು ಬಿಡಬೇಕು ಅಂತಲೇ ಆದೇಶ ಬಂತು. ಆವಾಗ ಎಲ್ಲೋಗಿದ್ರು ಇವ್ರದ್ದು ಲೀಗಲ್ ಲ್ಯೂಮಿನರಿ, ಅವ್ರದ್ದು ಭಾಳ ದೊಡ್ಡ ವಕೀಲರಲ್ವಾ? ಅವಾಗ ಯಾಕೆ ಕರ್ನಾಟಕ ನ್ಯಾಯ ಕೊಡ್ಸೋಕ್ಕಲ್ಲ? ಇವರೆಲ್ಲ ವಕೀಲರಲ್ರಿ, ಇವರೆಲ್ಲ ಹಿಂಗಂತರ ದಲ್ಲಾಳಿ ಕೆಲಸ ಮಾಡ್ಕೊಂಡಿರೋರು ಇವರು.
ವಾಟ್ಸಪ್ ಮೆಸೇಜ್ ಎಲ್ಲ ಡೆತ್ ನೋಟ್ ಅಂತ ಹೇಗೆ ಕನ್ಸಿಡರ್ ಮಾಡಕ್ಕೆ ಸಾಧ್ಯ ಅಂತ ಹೇಳ್ತಾರೆ ಸರ್?
ವಾಟ್ಸಪ್ಪದು ಅಡ್ಮಿನನ್ನು ನೀವು ತಪ್ಪಿತಸ್ಥ ಅಂತ ಹೇಗೆ ಮಾಡ್ತೀರಿ? ಆಮೇಲೆ ಸುಪ್ರೀಂ ಕೋರ್ಟ್ದು ಆದೇಶವನ್ನು ಹಿಂದೆ ರೂಲಿಂಗ್ ಅಂತ ಇಟ್ಕೊಳ್ಳಿ. ಒಬ್ಬ ವ್ಯಕ್ತಿ ಸಾಯೋ ಮೊದಲು ಯಾರಿಗಾರ ಕರೆ ಮಾಡಿ ಏನಾದರೂ ಅವನ ಭಾವನೆಯನ್ನು ತೋಡ್ಕೊಂಡಿದ್ರು ಕೂಡ ಅದನ್ನು ಕೂಡ ಪರಿಗಣಿಸ್ಬೇಕು ಅಂತಿದೆ. ಇನ್ನು ಆತನೇ ವಾಟ್ಸಪ್ಪಲ್ಲಿ ಇದು ನನ್ನ ಕಡೆಯ ಸಂದೇಶ, ಇಂತಿಂಥವ್ರು ಕಾರಣರಾಗಿದ್ದಾರೆ ಅಂತ ತನ್ನ ಮೊಬೈಲಿಂದಲೇ ಆ ವಾಟ್ಸಪ್ಪಲ್ಲಿ ಗುರು ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದಾನೆ. ಅದನ್ನು ಡೈಯಿಂಗ್ ಡಿಕ್ಲರೇಷನ್ ಅಂತ ಯಾಕೆ ತೊಳಕ್ಕಾಗಲ್ಲ?
ಸರ್, ನೀವು ಕೂಡ ಈಗ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಸರ್, ಏನು ಎಚ್ಚರಿಕೆ ಕೊಡ್ತಾ ಇದ್ದೀರಾ ಸರ್ ಈಗ ಅಂತ?
ನಮ್ದು ಏನೂ ಎಚ್ಚರಿಕೆ ಇಲ್ಲ. ಎಫ್ ಐ ಆರಲ್ಲಿ ಇಬ್ಬರು ಶಾಸಕರ ಹೆಸರನ್ನು ಸೇರಿಸಿ ನಾವು ಹೋಗಿ ಅಂತ್ಯ ಸಂಸ್ಕಾರವನ್ನು ಮಾಡ್ತೀವಿ. ಕಾನೂನು ಅದರ ಅದ ಅದ್ರ ಪ ಪ್ರಕ್ರಿಯೆಯನ್ನು ಮುಂದುವರಿಸಲಿ.
ಕುಟುಂಬಸ್ಥರು ಹೇಳಿದ್ರು ಸರ್, ಹೋಗು ಅವ್ರ ಜೊತೆ ಮಾತುಕತೆ ಮಾಡಿದ್ರಿ.
ವಿನಯ್ಗೆ ಆತನ ಕಡೆ ಸಂದೇಶ ನಂತರ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತಿದೆ. ಯಾರಿಗೂ ಬರಬಾರ್ದು ಅಂತಂದರೆ ಇವರಿಬ್ಬರು ಶಾಸಕರನ್ನ ಎಫ್ ಐ ಆರಲ್ಲಿ ಅವ್ರ ಹೆಸರನ್ನು ಸೇರಿಸ್ಬೇಕು.
ಇದಿಷ್ಟು ಆ, ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರ ಮಾತುಗಳು. ಇಬ್ಬರ ಶಾಸಕರ ಹೆಸರನ್ನ ಎಫ್ I R ಅಲ್ಲಿ ಸೇರಿಸಿದಲ್ಲಿ ನಾವು ಈ ಒಂದು ಪ್ರತಿಭಟನೆ ಕೈ ಕೈಬಿಟ್ಟು vinay somaiah ಅವರ ಅಂತ್ಯಕ್ರಿಯೆಯನ್ನು ಮಾಡ್ತೀವಿ, ಅಲ್ಲಿವರೆಗೂ ಕೂಡ ನಾವು ಅಂತ್ಯಕ್ರಿಯೆಯನ್ನು ಮಾಡೋದಿಲ್ಲ ಅಂತ ಎಚ್ಚರಿಕೆ ಕೂಡ ಕೊಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಜೊತೆ ವಿನೋದ್ ಪಡೋರು, republic kannada, ಮಡಿಕೇರಿ.